Out down. Breathe in up. Breathe out down. Touch your head. Breathe in up. Breathe out down. Breathe in up. Breathe out down. Breathe in up. Breathe out down. Stretch your elbow like this. Yes, fine. So ಪ್ರಿಯ ವೀಕ್ಷಕರೇ ಮತ್ತೆ ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga Yoga, acupuncture, acupressure, Panchakarma physiotherapist Doctor KV Mahadev. So ಇವನು ಸಮಂತ್ ಅಂತೇಳಿ ನನ್ನ ಸ್ಟೂಡೆಂಟ್. ಇವನು ಏನು ಪ್ರಾಬ್ಲಮ್ ಅಂದರೆ IQ level ಕಡಿಮೆ ಇರುವಂತಹದ್ದು. ಸೊ ಹ್ಯಾಂಡಿಕ್ಯಾಪ್ ಕೂಡ ಹೌದು. IQ level ಅಂದ್ರೆ ಏನು ಅಂತ ನೀವು ಗೂಗಲ್ ಸರ್ಚ್ ಮಾಡಿ, ನಾನು ಇವಾಗ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅದರ ಸಿಂಪ್ಟಮ್ಸ್ ಅನ್ನ ಚೆಕ್ ಮಾಡ್ತಾ ಹೋಗಿ. ಇವನಿಗೆ ನಾನು ಇವಾಗ ಸ್ವಲ್ಪ ತಿಂಗಳುಗಳಿಂದ ಇವನಿಗೆ ನಾನು ಯೋಗ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ. ಇವನಿಗೆ ಸರಿಯಾಗಿ ಮಾತನಾಡೋದು ಬರ್ತಿರ್ಲಿಲ್ಲ, ಇವಾಗ ತುಂಬಾ ಚೆನ್ನಾಗಿ ಮಾತಾಡ್ತಾನೆ. ಮೆಮೊರಿ ಲಾಸ್ ಇತ್ತು, ಚೆನ್ನಾಗಿ ಮೆಮೊರಿ ಇದೆ. ಸೊ ಅದೆಲ್ಲ ಸಾಧ್ಯ ಆಗಿದ್ದು ಇವನಿಗೆ ಈ ಯೋಗ ಥೆರಪಿಗಳನ್ನ ಕೊಡ್ತಾ ಇರೋದ್ರಿಂದ ಫಿಸಿಕಲಿ ಮೆಂಟಲಿ ತುಂಬಾ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಮೆಂಟಲಿ ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಆಗ್ತಿದ್ದಾನೆ. ನಿಮ್ಮ ಮಕ್ಕಳು ಈ ಥರದ್ದು ಏನಾದರೂ IQ level ಕಡಿಮೆ ಇರುವಂತಹವರು, ಮೆಮೊರಿ ಲಾಸ್ ಆಗಿರುವಂತಹವರು, ಅಥವಾ ಸೈಕೋ ಪೇಷೆಂಟು, ವೀಕ್ನೆಸ್ ಇರುವಂತಹ ಮಕ್ಕಳು, ಸರಿಯಾಗಿ ಓದು ಬರಹ ಕಲಿಯೋದಕ್ಕೆ ಅವರ ಏಜ್ಗೆ ಸರಿಯಾಗಿ ಆ ಮೆಮೊರಿ ಅಥವಾ ಆ ಫಿಸಿಕಲಿ ಫಿಟ್ನೆಸ್ ಇಲ್ಲದೆ ಇರುವಂತಹ ಮಕ್ಕಳುಗಳು ಇದ್ದರೆ ಸೊ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನೋಡಿ, ನಾನು 55 kg ವೆಯ್ಟನ್ನು ಈ ಪೋಸ್ಟಲ್ಲಿ ಇವನು ತಡ್ಕೊಂತಾನೆ ಅಂದರೆ ಇವನು ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಇದ್ದಾನೆ, ಮೆಂಟಲಿನೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗ್ತಾ ಇದ್ದಾನೆ step by steps. So it's not easy. ಈ ಸ್ಟ್ರೆಚ್ಚನ್ನು ನೀವು 5 years ಯೋಗ ಕ್ಲಾಸ್ ಹೋದವರು ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನೀವು ಯೂಟ್ಯೂಬ್ನಲ್ಲಿ, ಗೂಗಲ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ inhale, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ Traditional Ayurveda Doctor KV Mahadev ಅಂತ ನಮ್ದೊಂದು 5000 ವಿಡಿಯೋ ಸಿಗ್ತದೆ. ಅಥವಾ ಗೂಗಲಲ್ಲಿ ಬೇಕಾದ್ರೆ ಸರ್ಚ್ ಮಾಡ್ಬೋದು. ಆ ಯೋಗ ಗುರು KV Mahadev ಅಂತ ಟೈಪ್ ಮಾಡಿದ್ರು ನಮ್ಮ ಎಲ್ಲ ಚಾನಲ್ಗಳು ಸಿಗ್ತದೆ. ಸೊ ಅದರಲ್ಲಿ ನಿಮಗೆ ಯಾವುದೇ ತರಹದ ಕಾಯಿಲೆಗಳು, BP, sugar, thyroid, cholesterol, Parkinson's, varicose veins, lumbar spondylitis, disc bulging, disc slip, sciatica, PCOD, PCOS, irregular period, ಹಾಗೆ ಸೋರಿಯಾಸಿಸ್, ಎಕ್ಸಿಮಾ, ಅಲರ್ಜಿ, ಜೊತೆಗೆ ನಿಮಗೆ ಪ್ಯಾರಾಲಿಸಿಸ್, ಈ ಥರದ ಯಾವುದೇ ಕಾಯಿಲೆಗಳಿದ್ರು, ಮತ್ತೆ gall bladder stone, kidney stones, ಈ ಥರ ಯಾವುದೇ ಕಾಯಿಲೆಗಳಿದ್ರು 100% ನಿಮಗೆ ಗುಣ ಮಾಡುವಂತಹ ಹೈ ಕ್ಲಾಸ್ ಟ್ರೀಟ್ಮೆಂಟ್ ನಮ್ಮಲ್ಲಿ ಸಿಗ್ತದೆ. ಜೊತೆಗೆ ಎಸ್ಪೆಷಲಿ BP sugar ಎಷ್ಟೇ ವರ್ಷಗಳಿಂದ ಇರಲಿ, ಅದನ್ನ ನಾನು ಹೇಳಿದ ಡಯಟ್ ಅನ್ನು ಫಾಲೋ ಮಾಡಿಕೊಂಡು, ನಾನು ಹೇಳಿದ ಮೆಡಿಸಿನ್ಸ್ ತಗೊಂಡು, ನಾನು ಹೇಳಿದ ಆಸನಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ 100ಗಲ್ಲ 1000% ರಿವರ್ಸ್ ಮಾಡ್ಬೋದು. ಆದ್ರೆ ನಮ್ಮ ಜನಗಳ ತಲೆಗೆ ನಾವು ಎಷ್ಟು ಸಾರಿ ಹೇಳಿದ್ರು ಹೋಗುದಿಲ್ಲ. ದಯಮಾಡಿ ಇಂಟ್ರೆಸ್ಟ್ ಇರೋರು, ನಾನು ರೋಗದಿಂದ ಮುಕ್ತನಾಗಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಅಡ್ರೆಸ್ ತ್ಯಾಗರಾಜನಗರ, ಬೆಂಗಳೂರು. Contact number 9945123126. ಸರ್ವರಿಗೂ ಒಳ್ಳೆಯದಾಗಲಿ.
Thank you.